ಹಲೋ ಸ್ನೇಹಿತರೆ, welcome back to Malnadu All in One YouTube channel. ಮಕ್ಕಳ ಪ್ರಾರ್ಥನೆ ಗೀತೆಯನ್ನು ರಚಿಸಿ ನನಗೆ ಬಂದ ಹಾಗೆ ಹಾಡಿರ್ತೀನಿ. ದಯಮಾಡಿ ಹರಸಿ ಹಾರೈಸಿ ಸ್ನೇಹಿತರೆ. ಹಾಗೆಯೇ ಪೋಷಕರು ಸಹ ತಮ್ಮ ಮಕ್ಕಳಿಗೆ ತಮಗೆ ತಿಳಿದಿರುವ ಶ್ಲೋಕಗಳು ಹಾಗೂ ಪ್ರಾರ್ಥನೆಯನ್ನು ಮನೆಯಲ್ಲೇ ಅಭ್ಯಾಸ ಮಾಡುವುದು ಉತ್ತಮ. ಈ ರೀತಿ ಮಾಡುವುದರಿಂದ ಮಕ್ಕಳಿಗೆ ಅಭ್ಯಾಸವಾಗುತ್ತದೆ.
ಗಣಪ ನಿನಗೆ ನಮಿಸುವೆನು ಕರವ ಜೋಡಿಸಿ, ಕರುಣೆಯಿಂದ ಕಾಪಾಡು ಕರುಣಾಕರ ನೀನು. ಗಣಪ ನಿನಗೆ ನಮಿಸುವೆನು ಕರವ ಜೋಡಿಸಿ, ಕರುಣೆಯಿಂದ ಕಾಪಾಡು ಕರುಣಾಮಯ ನೀನು. ಕರೆದಾಗ ಓಡಿ ಬರುವ ಕನಕಾಂಬರನೇ, ಕಣ್ಣೀರಿಗೂ ಕರಗುವ ಕರುಣಾಮಯನೇ. ಕರೆದಾಗ ಓಡಿ ಬರುವ ಕನಕಾಂಬರನೇ, ಕಣ್ಣೀರಿಗೆ ಕರಗುವ ಕರುಣಾಮಯನೇ. ಗಣಪ ನಿನಗೆ ನಮಿಸುವೆನು ಕರವ ಜೋಡಿಸಿ, ಕರುಣೆಯಿಂದ ಕಾಪಾಡು ಕರುಣಾಕರ ನೀನು. ಕರುಣೆಯಿಂದ ಕಾಪಾಡು ಕರುಣಾಕರ ನೀನು. ಕರೆದಾಗ ಓಡಿ ಬರುವ ಕನಕಾಂಬರನೇ, ಕಣ್ಣೀರಿಗೂ ಕರಗುವ ಕರುಣಾಮಯನೇ, ಕಣ್ಣೀರಿಗೂ ಕರಗುವ ಕರುಣಾಮಯನೇ. ಗಣಪ ನಿನಗೆ ನಮಿಸುವೆನು ಕರವ ಜೋಡಿಸಿ, ಕರುಣೆಯಿಂದ ಕಾಪಾಡು ಕರುಣಾಮಯ ನೀನು. ಪೂಜಿಪೆನು ನಿತ್ಯ ನಿನ್ನ ಪುಣ್ಯ ಪಾದವ, ಪಾಮರನ ಕಾಯಬೇಕು ದಿವ್ಯ ಗಜವದನ. ಪೂಜಿಪೆನು ನಿತ್ಯ ನಿನ್ನ ಪುಣ್ಯ ಪಾದವ, ಪಾಮರನ ಕಾಯಬೇಕು ದಿವ್ಯ ಗಜವದನ. ನಿನ್ನ ನಿತ್ಯ ನೋಡುವುದೇ ನನ್ನ ಸುದಿನ, ನಿನ್ನ ನಿತ್ಯ ನೋಡುವುದೇ ನನ್ನ ಸುದಿನ. ನಿನ್ನ ಕೃಪೆ ನಮಗಿರಲಿ ಅನುದಿನ, ನಿನ್ನ ಕೃಪೆ ನಮಗಿರಲಿ ಅನುದಿನ. ಗಣಪ ನಿನಗೆ ನಮಿಸುವೆನು ಕರವ ಜೋಡಿಸಿ, ಕರುಣೆಯಿಂದ ಕಾಪಾಡು ಕರುಣಾಕರ ನೀನು. ಗಣಪ ನಿನಗೆ ನಮಿಸುವೆನು ಕರವ ಜೋಡಿಸಿ, ಕರುಣೆಯಿಂದ ಕಾಪಾಡು ಕರುಣಾಕರ ನೀನು, ಕರುಣಾಕರ ನೀನು. ಕರದಲ್ಲಿ ಶಂಖ ಪಿಡಿದು ಶಂಕರನ ತಡೆದಿರುವೆ, ಕರದಲ್ಲಿ ಶಂಖ ಪಿಡಿದು ಶಂಕರನ ತಡೆದಿರುವೆ. ಉದರದೋಳ್ ಪಣಿಯ ಸುತ್ತಿ ಸೊಂಡಿಲನು ಹೊತ್ತಿರುವೆ. ಉದರದೋಳ್ ಪಣಿಯ ಸುತ್ತಿ ಸೊಂಡಿಲನು ಹೊತ್ತಿರುವೆ. ಕರದಲ್ಲಿ ಶಂಖ ಪಿಡಿದು ಶಂಕರನ ತಡೆದಿರುವೆ. ಉದರದೋಳ್ ಪಣಿಯ ಸುತ್ತಿ ಸೊಂಡಿಲನು ಹೊತ್ತಿರುವೆ. ಇಲಿಯ ಮೇಲೆ ನೀನು ಕುಳಿತು ಇಹಲೋಕ ಸುತ್ತಿರುವೆ. ಇಲಿಯ ಮೇಲೆ ನೀನು ಕುಳಿತು ಇಹಲೋಕ ಸುತ್ತಿರುವೆ. ಧರೆಗಿಳಿದು ಬಾರೋ ಕೈಲಾಸ ತೋರೋ, ಧರೆಗಿಳಿದು ಬಾರೋ ಕೈಲಾಸ ತೋರೋ, ಕೈಲಾಸಪತಿ ಶ್ರೀ ಗಣಪತಿಯೇ, ಕೈಲಾಸಪತಿ ಶ್ರೀ ಗಣಪತಿಯೇ. ಗಣಪ ನಿನಗೆ ನಮಿಸುವೆನು ಕರವ ಜೋಡಿಸಿ, ಕರುಣೆಯಿಂದ ಕಾಪಾಡು ಕರುಣಾಮಯ ನೀನು, ಕರುಣೆಯಿಂದ ಕಾಪಾಡು ಕರುಣಾಮಯ ನೀನು. ಗಣಪ ನಿನಗೆ ನಮಿಸುವೆನು ಕರವ ಜೋಡಿಸಿ, ಕರುಣೆಯಿಂದ ಕಾಪಾಡು ಕರುಣಾಮಯ ನೀನು. ಕರೆದಾಗ ಓಡಿ ಬರುವ ಕನಕಾಂಬರನೇ, ಕಣ್ಣೀರಿಗೂ ಕರಗುವ ಕರುಣಾಮಯನೇ. ಗಣಪ ನಿನಗೆ ನಮಿಸುವೆನು ಕರವ ಜೋಡಿಸಿ, ಕರುಣೆಯಿಂದ ಕಾಪಾಡು ಕರುಣಾಕರ ನೀನು, ಕರುಣೆಯಿಂದ ಕಾಪಾಡು ಕರುಣಾಕರ ನೀನು. ಕರೆದಾಗ ಓಡಿ ಬರುವ ಕನಕಾಂಬರನೇ, ಕಣ್ಣೀರಿಗೂ ಕರಗುವ ಕರುಣಾಮಯನೇ, ಕಣ್ಣೀರಿಗೂ ಕರಗುವ ಕರುಣಾಮಯನೇ.
ಇಷ್ಟು ಹೊತ್ತು ನಾನು ರಚಿಸಿ ಹಾಡಿದ ಮಕ್ಕಳ ಪ್ರಾರ್ಥನಾ ಗೀತೆಯನ್ನು ಕೇಳಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ನನ್ನ ಈ ಹಾಡು ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.